ಮುಸ್ಲಿಮರು ರಸ್ತೆಯಲ್ಲಿ ನಮಾಜ್ ಮಾಡುತ್ತಾರೆ ಎಂದು ಅವರು ಮೊದಲು ಆಕ್ಷೇಪ ವ್ಯಕ್ತಪಡಿಸಿದರು. ಇಡೀ ದೇಶದಲ್ಲಿ ಇಂಥದ್ದೊಂದು ಅಸಹಿಷ್ಣುತೆ ಈಗಲೂ ಇದೆ. ಆ ಬಳಿಕ ಅವರು ಹೋಲಿ ಹಬ್ಬದ ದಿನ ಮುಸ್ಲಿಮರು ನಮಾಜ್ಗಾಗಿ ಹೊರಗೆ ಬರಬೇಡಿ ಎಂದು ಸೂಚನೆ ಕೊಟ್ಟರು. ಅದನ್ನು ನಾವು ಉತ್ತರ ಪ್ರದೇಶದ ಸಾಂಬಾಲ್ನಲ್ಲಿ ನೋಡಿದೆವು. ನಂತರದಲ್ಲಿ ಅವರು ಈದ್ ದಿನದಂದು ರಸ್ತೆಯಲ್ಲಿ ನಮಾಜ್ ಮಾಡದಂತೆ ಆದೇಶ ಮಾಡಿದರು. ಮೀರತ್ ಪೊಲೀಸರ ಆ ಆದೇಶವನ್ನು ಸಿಎಂ ಆದಿತ್ಯನಾಥ್ ಮೆಚ್ಚಿಕೊಂಡರು. ಬಳಿಕ ಅವರು ಮುಸ್ಲಿಮರ ಶುಕ್ರವಾರದ ಜುಮಾ ನಮಾಜ್ಗೆ ವಿರೋಧ ಮಾಡಿದರು. ಇನ್ಮುಂದೆ ಜುಮಾ ನಮಾಜ್ ನಡೆಸಿದರೆ ನಾವು ಹನುಮಾನ್ ಚಾಲೀಸ್ ಪಠಿಸುವುದಾಗಿ ಬೆದರಿಕೆ ಹಾಕಿದ ಘಟನೆ ಇತ್ತೀಚೆಗೆ ಉತ್ತರಾಖಂಡದಲ್ಲಿ ನಡೆಯಿತು. ಈಗ ಮುಸ್ಲಿಮರು ಜುಮಾ ನಮಾಜ್ ದಿನ ಕೈಗೆ ಕಪ್ಪು ಪಟ್ಟಿ ಧರಿಸಿದ್ದನ್ನು ಕೂಡ ಅವರು ಅಪರಾಧ ಎಂದಿದ್ದಾರೆ. ರಂಜಾನ್ ತಿಂಗಳ ಕೊನೆಯ ಶುಕ್ರವಾರದಂದು ಜುಮಾ ನಮಾಜ್ ವೇಳೆ ಕೈಗೆ ಕಪ್ಪು ಪಟ್ಟಿ ಧರಿಸಿ ವಕ್ಫ್ ತಿದ್ದುಪಡಿ ವಿರುದ್ಧ ಮುಸ್ಲಿಮರು ಸಾಂಕೇತಿಕ ಪ್ರತಿಭಟನೆ ನಡೆಸಿದ್ದನ್ನು ಉತ್ತರ ಪ್ರದೇಶದ ಆದಿತ್ಯನಾಥ್ ಸರ್ಕಾರ ಅಪರಾಧ ಎಂದು ಪರಿಗಣಿಸಿದೆ. ಹಾಗಾಗಿ ಮುನ್ನೂರಕ್ಕೂ ಅಧಿಕ ಮುಸ್ಲಿಮರಿಗೆ ಪೊಲೀಸರ ನೋಟಿಸ್ ಕೂಡ ಹೋಗಿದೆ. ಮಾರ್ಚ್ ಇಪ್ಪತ್ತ ಎಂಟನೇ ತಾರೀಕಿನಂದು ರಂಜಾನ್ ತಿಂಗಳ ಕೊನೆಯ ಜುಮಾ ನಮಾಜ್ ಇತ್ತು. ಇದನ್ನು ಅಲ್ವಿದ ನಮಾಜ್ ಎನ್ನುತ್ತಾರೆ. ಆ ನಮಾಜ್ ವೇಳೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ದಾಖಲಿಸುವಂತೆ ಭಾರತದ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕರೆ ಕೊಟ್ಟಿತ್ತು. ಅದರ ಭಾಗವಾಗಿ ಉತ್ತರ ಪ್ರದೇಶದ ಮುಜಾಫರ್ನಗರದ ಮುಸ್ಲಿಮರು ತಮ್ಮ ತೋಳಿಗೆ ಕಪ್ಪು ಪಟ್ಟಿ ಧರಿಸಿದ್ದರು. ವಕ್ಫ್ ತಿದ್ದುಪಡಿ ವಿರುದ್ಧ ಸಾಂಕೇತಿಕ ಪ್ರತಿಭಟನೆ ಭಾಗವಾಗಿ ಅವರೆಲ್ಲ ಕಪ್ಪು ಪಟ್ಟಿ ಧರಿಸಿ ತಮ್ಮ ವಿರೋಧ ವ್ಯಕ್ತಪಡಿಸಿದ್ದರು. ಕೇವಲ ಮುಜಾಫರ್ನಗರದ ಮುಸ್ಲಿಮರು ಮಾತ್ರವಲ್ಲ, ದೇಶದ ಹಲವು ಮುಸ್ಲಿಮರು ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಈ ರೀತಿ ಪ್ರತಿಭಟನೆ ನಡೆಸಿದ್ದರು. ನಮ್ಮ ಬೆಂಗಳೂರಲ್ಲೂ ಅಂಥದೇ ಸಾಂಕೇತಿಕ ಪ್ರತಿಭಟನೆ ಈದ್ ನಮಾಜ್ ವೇಳೆ ನಡೆದಿತ್ತು. ಸಚಿವ ಜಮೀರ್ ಖಾನ್ ಅವರೇ ಈದ್ ನಮಾಜ್ ವೇಳೆ ಕಪ್ಪು ಪಟ್ಟಿ ಧರಿಸಿ ತಮ್ಮ ಪ್ರತಿಭಟನೆಯನ್ನು ದಾಖಲಿಸಿದ್ದರು. ಭಾರತದ ಪ್ರಜೆಯೊಬ್ಬ ಎಲ್ಲಿ ಬೇಕಾದರೂ ತಮ್ಮ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಇಂಥದ್ದೊಂದು ವಿರೋಧ ಮತ್ತು ಪ್ರತಿಭಟನೆ ದಾಖಲಿಸಲು ಅವಕಾಶ ಇದೆ. ಅದು ಶಾಸನ ಸಭೆಗಳಲ್ಲೂ ನಡೆಯುತ್ತೆ, ಕ್ರಿಕೆಟ್ ಅಂಗಳದಲ್ಲೂ ನಡೆಯುತ್ತೆ, ಹಾಗೆ ಪ್ರತಿಭಟನಾ ಸಭೆಗಳಲ್ಲಿ, ಈವೆಂಟ್ಗಳಲ್ಲಿ, ಜನ ಸೇರುವ ಕಾರ್ಯಕ್ರಮಗಳಲ್ಲಿ ನಡೆಯುತ್ತಾ ಇರುತ್ತೆ. ಆದರೆ ಒಬ್ಬ ತನ್ನ ಕೈಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ದಾಖಲಿಸಿದ್ದು ಇಲ್ಲಿಯವರೆಗೆ ಅಪರಾಧವಾಗಿರಲಿಲ್ಲ, ಅದು ತಪ್ಪು ಅಂತ ಅನಿಸಿಕೊಂಡಿರಲಿಲ್ಲ. ಆದರೆ ಮುಜಾಫರ್ನಗರ ಮುಸ್ಲಿಮರು ನಮಾಜ್ ವೇಳೆ ತಮ್ಮ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ದಾಖಲಿಸಿದ್ದು ಮಹಾ ತಪ್ಪು ಎಂಬಂತೆ ಅಲ್ಲಿನ ಆದಿತ್ಯನಾಥ್ ಸರ್ಕಾರ ಕಂಡಿದೆ. ಆದಿತ್ಯನಾಥ್ ಸರ್ಕಾರದ ಮುಸ್ಲಿಂ ವಿರೋಧಿ ನೀತಿಯ ಭಾಗವಾಗಿ ಮುಜಾಫರ್ನಗರದ ಪೊಲೀಸರು ಕಪ್ಪು ಪಟ್ಟಿ ಧರಿಸಿದ ಮುಸ್ಲಿಮರ ಪೈಕಿ ಮುನ್ನೂರಕ್ಕೂ ಅಧಿಕ ಮಂದಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅದರಲ್ಲಿ ಗುರುತು ಇರುವವರ ಹಲವರ ಮನೆ ಬಾಗಿಲಿಗೆ ಈ ನೋಟಿಸ್ ಅಂಟಿಸಿದ್ದಾರೆ. ವಾಟ್ಸಪ್ ಮೂಲಕ ನೋಟಿಸ್ ಕಳಿಸಿದ್ದಾರೆ. ಕಪ್ಪು ಪಟ್ಟಿ ಧರಿಸಿದ್ದಕ್ಕಾಗಿ ತಲಾ ಎರಡು ಲಕ್ಷ ರೂಪಾಯಿ ಬಾಂಡ್ ಸಲ್ಲಿಸುವಂತೆ ಪೊಲೀಸರು ನೋಟಿಸಿನಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಮುಜಾಫರ್ನಗರ ಮುಸ್ಲಿಮರು ಅಂದು ಕೇವಲ ಕಪ್ಪು ಪಟ್ಟಿ ಧರಿಸಿದ್ದನ್ನು ಬಿಟ್ಟರೆ ಪ್ರತಿಭಟನೆ ಸಭೆ ಮಾಡಿರಲಿಲ್ಲ, ಘೋಷಣೆ ಕೂಗಿರಲಿಲ್ಲ, ಬ್ಯಾನರ್ ಹಿಡಿದಿರಲಿಲ್ಲ, ಮೈಕ್ ಕಟ್ಟಿ ಭಾಷಣ ಮಾಡಿರಲಿಲ್ಲ.
ಕೇವಲ ಕಪ್ಪು ಪಟ್ಟಿ ಧರಿಸಿ ಮೌನವಾಗಿ ತಮ್ಮ ವಿರೋಧ ದಾಖಲಿಸಿದ್ದರು. ಆದರೂ ಅದರ ವಿರುದ್ಧ ಪೊಲೀಸರು ಕ್ರಮ ಕೈಗೊಳ್ತಾರೆ ಅಂದ್ರೆ ಅದು ನ್ಯಾಯಸಮ್ಮತವಾಗಿರಲು ಸಾಧ್ಯವೇ ಇಲ್ಲ. ಆದಿತ್ಯನಾಥ್ ಸರ್ಕಾರದ ಈ ನಡೆ, ಮುಜಾಫರ್ನಗರ ಪೊಲೀಸರ ಈ ಕ್ರಮ ನಿಜಕ್ಕೂ ನಮ್ಮ ವ್ಯವಸ್ಥೆಗೆ ನಾಚಿಕೆಗೇಡು. ಪ್ರಜಾಪ್ರಭುತ್ವ ದೇಶದಲ್ಲಿ ಸಂವಿಧಾನದಡಿ ರೂಪುಗೊಂಡಿರುವ ಇಲ್ಲಿನ ವ್ಯವಸ್ಥೆಗೆ ಇದು ಕಳಂಕ ಎನ್ನಬಹುದು. ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರ ಮೇಲೆ ಅಲ್ಲಿನ ಸ್ಥಾಪಿತ BJP ಸರ್ಕಾರ ಯಾವ ರೀತಿಯ ದಬ್ಬಾಳಿಕೆ, ದೌರ್ಜನ್ಯ ನಡೆಸುತ್ತಿದೆ ಎಂಬುದಕ್ಕೆ ಇದೊಂದು ನಿದರ್ಶನ ಅಷ್ಟೆ. ನಮಾಜ್ ವೇಳೆ ಕಪ್ಪು ಪಟ್ಟಿ ಧರಿಸಿದ್ದಕ್ಕೆ ನೋಟಿಸ್ ಕೊಟ್ಟವರು ನಾಳೆ ನಮಾಜ್ ವೇಳೆ ಟೋಪಿ ಧರಿಸಿದ್ದಕ್ಕೂ ನೋಟಿಸ್ ನೀಡಬಹುದು. ನಾಡಿದ್ದು ಗಡ್ಡ ಬಿಟ್ಟಿದ್ದಕ್ಕೂ ನೋಟಿಸ್ ನೀಡಲೂಬಹುದು. ಬಳಿಕ ಪೈಜಾಮ ಧರಿಸಿದ್ದಕ್ಕೂ ನೋಟಿಸ್ ನೀಡಬಹುದು. ಆ ಬಳಿಕ ನಮಾಜ್ ಮಾಡದಂತೆ ತಡೆಯೊಡ್ಡಿ ನೋಟಿಸ್ ನೀಡಲೂಬಹುದು. ಆದಿತ್ಯನಾಥ್ ಅವರಂತ ಧರ್ಮದ್ವೇಷಿ, ಮುಸ್ಲಿಂ ದ್ವೇಷಿ ಮುಖ್ಯಮಂತ್ರಿ ಆ ರಾಜ್ಯವನ್ನು ಆಡಳಿತ ಮಾಡ್ತಿರೋದರಿಂದ ಮುಂದಿನ ದಿನಗಳಲ್ಲಿ ಇಂತಹ ಧರ್ಮದ್ವೇಷದ ಸಂವಿಧಾನ ವಿರೋಧಿ ನೋಟಿಸ್ಗಳು ಹೋದರೆ ಅಚ್ಚರಿ ಏನಿಲ್ಲ. ಇಂಥ ಫ್ಯಾಸಿಸ್ಟ್ ಮನಸ್ಥಿತಿಯ ಸಂವಿಧಾನ ವಿರೋಧಿ ಆಡಳಿತ ವ್ಯವಸ್ಥೆ ಈ ದೇಶದಲ್ಲಿದ್ರೆ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಬೆಲೆ ಏನಿದೆ?